ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ನಮಸ್ತೆ ಸ್ನೇಹಿತರೆ, ಇದೇ ಗುರುವಾರ ಅಂದರೆ 18ನೆಯ ತಾರೀಕು ಗುರು ಪುಷ್ಯಾಮೃತ ಯೋಗ ಇದೆ. ಅಂದರೆ ಪುಷ್ಯ ನಕ್ಷತ್ರ, ಅಂದರೆ ಈ ಪುಷ್ಯ ನಕ್ಷತ್ರ ಗುರುವಾರದಂದು ಬಿದ್ದಾಗ ಗುರು ಪುಷ್ಯಾಮೃತದ ಒಂದು ಮಂಗಳಕರ ಯೋಗ ಉಂಟಾಗತ್ತೆ ಸ್ನೇಹಿತರೆ. ಹಾಗಾಗಿ ಈ ಗುರುವಾರ ಅದಕ್ಕಿಂತ ಇನ್ನೂ ಹೆಚ್ಚಿನ ವಿಶೇಷ ಏನಪ್ಪ ಅಂದರೆ, ಚಾತುರ್ಮಾಸದಲ್ಲಿ ಬರ್ತಾ ಇರುವ ಈ ಗುರುಪುಷ್ಯಾಮೃತ ಯೋಗ ನಿಮ್ಮಿಂದ ಅನೇಕ ರೀತಿಯ ಕರ್ಮಗಳನ್ನು ದೂರ ಮಾಡುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಇಚ್ಛೆಗಳನ್ನು ಪೂರ್ಣಗೊಳಿಸ್ಕೊಳ್ಳಿಕ್ಕೆ ಇದು ಸಹಾಯ ಮಾಡುತ್ತೆ. ನಂಬಿಕೆ ಶ್ರದ್ಧೆಯಿಂದ ಇಲ್ಲಿ ತಿಳಿಸುವ ಪರಿಹಾರವನ್ನು ಮಾಡಿಕೊಳ್ಳಿ. ಖಂಡಿತ ಅತ್ಯದ್ಭುತವಾದ ಒಂದು ಪರಿಣಾಮಕಾರಿಯಾದ ಫಲಿತಾಂಶವನ್ನು ನಿಮ್ಮ ಜೀವನದಲ್ಲಿ ನೀವು ಕಂಡುಕೊಳ್ತೀರ ಆದಷ್ಟು ಬೇಗನೆ. ಹೇಳ್ತಾರಲ್ಲ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನೋ ಹಾಗೆ ಇದೇ ಗುರುವಾರ ನಿಮಗೆ ಗುರುವಿನ ಬಲದೊಂದಿಗೆ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ರೋ ಅದನ್ನು ಸಾಧಿಸ್ಕೊಳ್ಳೋಕೆ ಗುರುವು ಒಂದು ದಿವ್ಯ ದ್ವಾರವನ್ನು ತೆರೀತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ಅಂದರೆ ಇದು ಪಿತೃಪಕ್ಷದಲ್ಲಿ ಬರ್ತಾ ಇರುವ ಒಂದು ಗುರುಪುಷ್ಯಾಮೃತ ಯೋಗವಾಗಿದೆ. ಹಾಗಾಗಿ ಈ ಪಿತೃಪಕ್ಷದಲ್ಲಿ ನೀವು ನಿಮ್ಮ ಪಿತೃಗಳಿಗೋಸ್ಕರ ಅವರ ಹೆಸರಲ್ಲಿ ನೀವು ಯಾವ ರೀತಿ ಒಂದು ದಾನ ಮಾಡ್ತಿರೋ, ಸೇವೆ ಮಾಡ್ತಿರೋ, ಧರ್ಮದ ಕಾರ್ಯವನ್ನು ಮಾಡ್ತಿರೋ, ಹಾಗೆ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ತಿರೋ, ಹಾಗೆ ಭಗವದ್ಗೀತೆಯ ಪಾರಾಯಣವನ್ನು ಮಾಡ್ತಿರೋ, ಹಾಗೆ ಸಚ್ಚರಿತ್ರೆಯನ್ನು ಯಾರಿಗಾದರೂ ದಾನ ಮಾಡ್ತಿರೋ, ಹಾಗೆ ಒಂದು ಭಗವದ್ಗೀತೆಯನ್ನು ದಾನ ಮಾಡ್ತಿರೋ, ಒಟ್ಟಾರೆಯಾಗಿ ನೀವು ಈ ದಿನ ಏನೇ ಮಾಡಿದ್ರೂ ಅದು ನಿಮ್ಮ ಪಿತೃಗಳಿಗೋಸ್ಕರನೇ ಮಾಡಬೇಕು. ಅಂದರೆ ನಿಮ್ಮ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಪೂರ್ವಜರಾಗಿರ್ಬೋದು, ಇಲ್ಲ ನಿಮ್ಮ ಮಕ್ಕಳೇ ಆಗಿರ್ಬೋದು, ನಿಮ್ಮ ಎದುರಿಗೆ ಕಣ್ಣೆದುರಿಗೆ ಅಪಮೃತ್ಯುವನ್ನು ಹೊಂದಿದ್ದಾರೆ ಅನ್ನೋ ನೋವು ನಿಮ್ಮನ್ನು ಕಾಡ್ತಾ ಇದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು, ಅವರಿಗೆ ಮತ್ತೆ ಪುನರ್ಜನ್ಮ ಅನ್ನೋದಾಗಬೇಕು, ಅವರಿಗೆ ಮೋಕ್ಷ ಸಿಗಬೇಕು, ಈ ರೀತಿ ಎಲ್ಲ ಒಂದು ಆಸೆ ನಿಮ್ಮಲ್ಲಿ ಇದೆ ಅಂದರೆ ಈ ದಿನ ಅದಕ್ಕೆ ಅತ್ಯುತ್ತಮವಾದ ಒಂದು ದಿನ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಪಿತೃಪಕ್ಷದಲ್ಲಿ ಬಂದಿರುವ ಈ ಗುರುಪುಷ್ಯಾಮೃತ ಯೋಗ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಒಂದು ಸುಯೋಗವನ್ನು ತಂದಿದೆ ಅಂತಲೇ ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಈ ದಿನ ನೀವು ಈ ದಿನ ಗುರುವಾರ ಒಂದೇ ದಿನದ ಸಂಕಲ್ಪದ ರೂಪದಲ್ಲಿ ನೀವು ನಿಮ್ಮ ಪಿತೃಗಳಿಗೆ ಒಳ್ಳೆಯದಾಗಲಿ, ಅವರು ಅವರಿದ್ದಾಗ ಏನಾದರೂ ತಪ್ಪುಗಳನ್ನು ಮಾಡಿದರೆ ಯಮಲೋಕದಲ್ಲಿ ಒಂದು ಯಮನ ಯಾತನೆಗೆ ಸಿಲುಕು ಹಾಕ್ಕೊಂಡು ಮುಂದಿನ ಜನ್ಮಕ್ಕೆ ಹೋಗದಂತೆ ಅವರನ್ನು ತಡೆ ಹಿಡಿದಿದ್ದಾಗಿರ್ಬೋದು, ಇಲ್ಲ ಮೋಕ್ಷವನ್ನು ಪಡ್ಕೊಳ್ಳದೆ ಒದ್ದಾಡ್ತಾ ಇರೋದಾಗಿರ್ಬೋದು, ಒಟ್ಟಾರೆಯಾಗಿ ನಿಮ್ಮ ಪಿತೃಗಳು ಕೂಡ ಒಂದು ನರಳಾಡ್ತಾ ಇದ್ದಾರೆ ಮುಂದೆ ಹೋಗಲಿಕ್ಕೆ ಅವರ ಕರ್ಮಕ್ಕನುಸಾರವಾಗಿ ಅಂದರೆ ಅವರನ್ನು ನೀವು ಆ ಲೋಕದಿಂದ ಬಿಡುಗಡೆಗೊಳಿಸ್ಕೊಳ್ಳಿಕ್ಕೆ, ಬಿಡುಗಡೆಗೊಳಿಸಿ ಅವರನ್ನು ಮುಂದೆ ಹೋಗಲಿಕ್ಕೆ ಸಹಾಯ ಮಾಡುವಂಥ ದಿವ್ಯವಾದ ಪುಣ್ಯವಾದ ಪುಷ್ಯಾಮೃತ ಯೋಗ ಇದೇ ಆಗಿದೆ ಸ್ನೇಹಿತರೆ. ಹಾಗಾಗಿ ಈ ದಿನ ನೀವು ಅವರ ಹೆಸರಲ್ಲಿ ಒಂದು ದಿನದ ಸಾಯಿ ಸಚ್ಚರಿತ್ರೆ ಪಾರಾಯಣ ಮಾಡ್ತೀನಿ ಅಂತ ಹೇಳಿ 9 ಅಧ್ಯಾಯಗಳನ್ನು ಈ ದಿನ 5, 9, 3 ಅಧ್ಯಾಯಗಳನ್ನು ಪಾರಾಯಣ ಮಾಡಿ ಆ ಪುಣ್ಯವನ್ನು ನನ್ನ ಪೂರ್ವಜರಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಅಂತೇಳಿ ನೀವು ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಖಂಡಿತವಾಗಿ ಆ ಗುರು ಆ ಪುಣ್ಯದ ಪ್ರಾಪ್ತಿಯನ್ನು ಅವರಿಗೆ ತಲುಪಿಸ್ತಾರೆ. ಅಂದರೆ ಅವರು ಏನೋ ಒಂದು ಅಡೆತಡೆಗಳಿಂದ ಯಮಲೋಕದಲ್ಲಿ ಯಾತನೆ ಪಡ್ತಾ ಇದ್ದಾರೆ, ಪುನರ್ಜನ್ಮ ಸಿಗದೆ ಒದ್ದಾಡ್ತಾ ಇದ್ದಾರೆ ಅಂದರೆ ಅದು ಅವರ ಪುಣ್ಯ ವೃದ್ಧಿ ಮಾಡಿಕೊಂಡು ಅವ್ರು ಮುಂದೆ ಹೋಗಲಿಕ್ಕೆ ದಾರಿ ಮಾಡಿಕೊಡುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಈ ಜನ್ಮದಲ್ಲಿ ನಿಮ್ಮ ಮಕ್ಕಳಿಗಾಗಿರ್ಬೋದು, ನಿಮಗಾಗಿರ್ಬೋದು, ಇಲ್ಲ ಯಾರಿಗೂ ಮಕ್ಕಳಾಗಿಲ್ಲ ಅಂದರೆ ಖಂಡಿತವಾಗಿ ಅವರ ಪುನರ್ಜನ್ಮ ಆಗ್ತಿದ್ದಾಗೆ ಅವರು ನಿಮ್ಮ ಹೊಟ್ಟೆಲೇ ಹುಟ್ಟುತ್ತಾರೆ, ಇಲ್ಲ ನಿಮ್ಮ ಮಕ್ಕಳ ಹೊಟ್ಟೆಲೇ ಹುಟ್ಟಿ ಬರ್ತಾರೆ. ಈ ರೀತಿಯಾಗಿ ಒಂದು ಕರ್ಮ ಮತ್ತೆ ರೀಸೈಕ್ಲಿಂಗ್ ಆಗಿ ಓಪನ್ ಆಗುತ್ತೆ ಸ್ನೇಹಿತರೆ.
ಅನ್ನೋದು ಮತ್ತೆ ಮರಳಿ ಮರಳಿ ನಿಮ್ಮ ಕಡೆನೇ ಬರುತ್ತೆ ಒಂದು ಒಳ್ಳೆಯ ರೀತಿಯ ಫಲಿತಾಂಶದ ರೂಪದಲ್ಲಿ. ಹಾಗಾಗಿ ಈ ಸೇವೆಯನ್ನು ಮಾಡಿ. ಹಾಗೆ ಇದೊಂದೇ ಸೇವೆ ಅಂತಲ್ಲ, ಇವತ್ತಿನ ದಿನ ನೀವು ಗುರುವಾರದ ದಿನ ಗುರುವಿನ ಹೆಸರಲ್ಲಿ ಬಾಬಾ ನನ್ನ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನಿವತ್ತು. ಹಾಗೆ ಈ ದಿನ ನೀವು ಯಾರಿಗಾದರೂ ಒಂದು 5 ಜನ, 3 ಜನ, 2 ಜನ ಈ ರೀತಿಯಾಗಿ ಒಂದು ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಈ ದಿನ ನೀವು ಯಾರಿಗಾದರೂ ಒಂದು ಅನ್ನದಾನದ ಸೇವೆಯನ್ನು ಮಾಡಿಸಿದರೆ ಅದು ಕೂಡ ನಿಮ್ಮ ಪೂರ್ವಜರಿಗೆ ಒಳ್ಳೆಯದಾಗಲಿ ಅನ್ನೋ ರೀತಿಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಅದು ಕೂಡ ನಿಮ್ಮ ಒಂದು ಕೆಟ್ಟ ಕರ್ಮವನ್ನಾಗಿರ್ಬೋದು, ನಿಮ್ಮ ಜೀವನದಲ್ಲಿರುವ ಒಂದು ಅಡೆತಡೆ ದೋಷಗಳನ್ನಾಗಿರ್ಬೋದು, ಕಷ್ಟಗಳನ್ನಾಗಿರ್ಬೋದು ದೂರ ಮಾಡ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಈ ದಿನ ದ್ವಾದಶಿ ಇರೋದ್ರಿಂದ ಈ ದಿನ ನೀವು 9 ದೀಪಗಳ ಆರತಿಯನ್ನು ಒಂದು ದಿನದ ಸಂಕಲ್ಪದ ರೂಪದಲ್ಲಿ ನಿಮ್ಮ ಹಿರಿಯರಿಗೆ ಒಳ್ಳೆಯದಾಗಲಿ, ಪೂರ್ವಜರಿಗೆ ಒಳ್ಳೆಯದಾಗಲಿ ಅನ್ನೋ ರೀತಿಲಿ ನೀವೊಂದು ಸಂಕಲ್ಪ ಮಾಡಿ ಅವರಿಗೋಸ್ಕರನೇ ನೀವು ಈ ಆರಾಧನೆಯನ್ನು ಮಾಡಿದರೆ ಅವರು ನಿಮ್ಮ ಪೂರ್ವಜರ ಒಂದು ಸುತ್ತ ಇರುವ ಒಂದು ಕತ್ತಲೆ ನಿವಾರಣೆಯಾಗಿ ಅವರು ಬೆಳಕಿನ ಒಂದು ದೇದೀಪ್ಯವಾದ ಒಂದು ಜಗತ್ತಿಗೆ ಕಾಲಿಡ್ತಾರೆ. ಹಾಗಾಗಿ ಈ ರೀತಿಯಾಗಿ ಒಟ್ಟಾರೆಯಾಗಿ ಅವರಿಗೆ ನೀವು ಈ ಸಮಯದಲ್ಲಿ ಪುಣ್ಯವನ್ನು ವೃದ್ಧಿ ಮಾಡಿಕೊಡ್ಬೇಕು ಮುಂದೆ ಹೋಗಲಿಕ್ಕೆ. ಯಾಕಂದರೆ ಮನುಷ್ಯರು ಅಂದಮೇಲೆ ಅವರಿದ್ದಾಗ ಒಂದಲ್ಲ ಒಂದು ರೀತಿಲಿ ತಪ್ಪುಗಳು ಮಾಡೇ ಮಾಡಿರ್ತಾರೆ. ಈಗ ನಾವು ಮಾಡಲ್ವಾ, ಅದೇ ರೀತಿ. ಹಾಗಾಗಿ ಅವರ ಕೆಲವು ತಪ್ಪುಗಳು ಮೋಕ್ಷವನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಮಾಡಿಕೊಡ್ತಾ ಇರಲ್ಲ, ಇಲ್ಲ ಮುಂದಿನ ಜನ್ಮಕ್ಕೆ ಹೋಗಲಿಕ್ಕೆ ಅಡೆತಡೆಗಳನ್ನು ಉಂಟು ಮಾಡ್ತಾ ಇರ್ತವೆ. ಹಾಗಾಗಿ ಈ ದಿನ ನೀವು ಅವರಿಗೋಸ್ಕರ ಈ ಸೇವೆಯನ್ನು ಮಾಡಬೇಕು. ಹಾಗೆ ಈ ದಿನ ನೀವು ಅವರ ಪರವಾಗಿ ನೀರಿನ ದಾನವನ್ನು ಮಾಡ್ಬೋದು, ಶ್ರಾದ್ದ ಕಾರ್ಯವನ್ನು ಮಾಡ್ಬೋದು, ಹಾಗೆ ಪ್ರಾಣಿ ಪಕ್ಷಿಗಳಿಗೆ ನಿಮ್ಮ ಕೈಲಾದ ಒಂದು ಆಹಾರ ಸೇವೆಯನ್ನು ಕೂಡ ಮಾಡ್ಬೋದು. ಹಾಗೆ ಈ ದಿನ ಏನಾದರೂ ಖರೀದಿ ಕೂಡ ಮಾಡ್ಬೋದು. ಪಿತೃಪಕ್ಷ ಆಗಿರೋದ್ರಿಂದ ಕೆಲವರು ಯೋಚನೆ ಮಾಡ್ತಾರೆ ಅಷ್ಟೇ. ಆದರೆ ಇದೊಂದು ಶುಭಕರವಾದ ಅತ್ಯಂತ ಒಂದು ಒಳ್ಳೆಯದನ್ನು ತರುವ ಶುಭ ದಿನವಾಗಿದೆ. ಅಂದರೆ ಇದು ಗುರು ಪುಷ್ಯಾಮೃತ ಯೋಗವಾಗಿದೆ. ಅಂದರೆ ಗುರುಬಲ ನಮಗೆ ಯಥೇಚ್ಛವಾಗಿ ಸಿಗುತ್ತೆ. ಗುರುವಿನ ಅನುಗ್ರಹ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಅಡೆತಡೆಗಳಾಗಿರ್ಬೋದು, ಇಲ್ಲ ಮುಂದೆ ಹೋಗಲಿಕ್ಕೆ ಆಗ್ತಾ ಇಲ್ಲ ಕೆಲವು ಕೆಲಸದ ವಿಚಾರದಲ್ಲಾಗಿರ್ಬೋದು, ಇನ್ಯಾವುದೇ ರೀತಿ ವಿಚಾರ, ಮಗುವಿನ ವಿಚಾರ ಆಗಿರ್ಬೋದು, ಮದುವೆಯ ವಿಚಾರ ಆಗಿರ್ಬೋದು, ಅನಾರೋಗ್ಯದ ವಿಚಾರ ಆಗಿರ್ಬೋದು, ಇವೆಲ್ಲದರಲ್ಲೂ ನಿಮಗೆ ಪರಿವರ್ತನೆ ಖಂಡಿತವಾಗಿಯೂ ಸಿಗುತ್ತೆ. ಆದರೆ ನೀವು ನಿಷ್ಕಲ್ಮಶ ಭಾವದಿಂದ ನಿಮ್ಮ ಪಿತೃಗಳಿಗೋಸ್ಕರ ಈ ದಿನ ಏನಾದರೂ ಸೇವೆ ಮಾಡಬೇಕು. ನಮಗೋಸ್ಕರ ವರ್ಷ ಇಡೀ ನಾವು ಏನಾದರೂ ಮಾಡ್ಕೊಳ್ಳೋದು ಇದ್ದೇ ಇರುತ್ತೆ, ಪ್ರಾರ್ಥನೆ ಮಾಡ್ಕೊಳ್ಳೋದಿರುತ್ತೆ ಅಲ್ವಾ. ಆದರೆ ಈ ದಿನ ನಾವು ನಮ್ಮ ಹಿರಿಯರಿಗೆ, ಪೂರ್ವಜರಿಗೆ ಈ ದಿನವನ್ನು ಸಮರ್ಪಣೆ ಮಾಡಿದರೆ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು, ಪರಿವರ್ತನೆಗಳನ್ನು ತಂದ್ಕೊಳ್ತೀರಿ. ಇದು ಸುಲಭ ಮಾರ್ಗ ಅಂತಲೇ ಹೇಳ್ಬೋದು. ನಾವು ಅವರಿದ್ದಾಗ ನೋವು ಕೊಟ್ಟಿರ್ತೀವಿ, ಇಲ್ಲ ಅವರಿಂದ ನಮಗೇನೋ ನೋವಾಗಿರುತ್ತೆ. ಒಟ್ಟಾರೆಯಾಗಿ ಒಬ್ಬರಿಗೆ ಒಬ್ಬರು ಕ್ಷಮೆಯನ್ನು ಕೊಟ್ಟು ನಾವು ಮುಂದೆ ಹೋಗಬೇಕು. ಅಂದರೆ ಜೀವನ ನಿಂತ ನೀರಲ್ಲ ಅಲ್ವಾ. ಮರುಜನ್ಮ ಹೇಗೆ ನಮಗೆ ಸಿಗುತ್ತೋ, ನಾವು ಹೇಗೆ ಒಂದು ಎಲ್ಲ ಒಂದು ವಿಚಾರಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಭಗವಂತ ಇದ್ದಾರೆ ಅಂದರೆ ಒಂದು ಕೆಟ್ಟದು ಇದೆ ಒಳ್ಳೆಯದು ಇದೆ ಅಂತೇಳಿ ಹೇಗೆ ನಂಬ್ತಾ ಹೋಗ್ತೀವೋ ಅದೇ ರೀತಿ ನಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳ ಅಗತ್ಯ ನಮಗಿರುತ್ತೆ. ಒಂದೊಂದ್ಸರಿ ಅವ್ರ ಮನಸ್ಸಿಗೆ ನೋವು ಕೊಟ್ಟಿರ್ತೀವಿ, ಇಲ್ಲ ಅವರನ್ನು ದೂರ ತಳ್ಳಿರ್ತೀವಿ, ಇಲ್ಲ ಅವರ ಮನಸ್ಸಿಗೆ ತುಂಬ ಆಘಾತಕರವಾದ ಒಂದು ಸಂಗತಿ ನಮ್ಮಿಂದ ನಡೆದು ಹೋಗಿರುತ್ತೆ. ಈ ರೀತಿಯಾಗಿ ಅವರು ಒಂದು ನೊಂದು ಜೀವ ಬಿಟ್ಟಾಗ ಕೂಡ ಅವರು ಅತೃಪ್ತಿಯ ಆತ್ಮವಾಗಿ ಅಲ್ದಾಡ್ತಾ ಇರ್ತಾರೆ. ಹಾಗಾಗಿ ತೃಪ್ತಿ ಆ ಜನ್ಮಕ್ಕೆ ನಾವು ಕೊಟ್ಟರೆ, ಆ ಜೀವಕ್ಕೆ ನಾವು ಕೊಟ್ಟರೆ, ನಮ್ಮಿಂದ ಕೈಲಾದಷ್ಟು ಇದ್ದಾಗಲಂತೂ ಸರಿಯಾಗಿ ನೋಡ್ಕೊಳ್ಳಿಲ್ಲ, ಈಗಲಾದರೂ ನಮ್ಮ ತಪ್ಪಿನ ಅರಿವು ನಮಗಾಗಿದೆ. ಹಾಗಾಗಿ ಅವರ ಪರವಾಗಿ ನಾನು ಒಂದು ದಿನ ಪೂಜೆ ಮಾಡೋಣ, ಸಂಕಲ್ಪ ಮಾಡೋಣ, ಒಂದು ಸಚ್ಚರಿತ್ರೆ ಪಾರಾಯಣ ಮಾಡೋಣ, ಧ್ಯಾನ ಮಾಡೋಣ, ಈ ರೀತಿಯಾಗಿ ಒಂದು ಸೇವೆ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳಲ್ಲಿ ಅವರನ್ನು ಕಾಣೋಣ, ಈ ರೀತಿಯಾಗಿ ಏನು ನಮ್ಮ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪ ಪಟ್ಟು, ಅಂದರೆ ಇದ್ದಾಗಲಂತೂ ನಾವು ಸರಿಯಾಗಿ ನೋಡ್ಕೊಳ್ಳೋಕ್ಕಾಗಲಿಲ್ಲ, ಆ ತಪ್ಪು ಈಗ ಅರಿವಾಗಿದೆಯಲ್ಲ, ಅದಕ್ಕೋಸ್ಕರ ಪ್ರಾಯಶ್ಚಿತ್ತ ಪಟ್ಟು ನಾವು ಅವರಿಗೋಸ್ಕರ ಈ ದಿನವನ್ನು ಸಮರ್ಪಣೆ ಮಾಡಿದರೆ ಒಂದು ಸೇವೆಯ ಮೂಲಕ ಖಂಡಿತವಾಗಿಯೂ ಅದರದ್ದೇ ಆದ ಫಲವನ್ನು ನಿಮ್ಮ ಜೀವನದಲ್ಲಿ ನೀವು ತುಂಬಿಸ್ಕೊಳ್ತೀರ. ಮನೆಯಲ್ಲಿ ಸಮಾಧಾನವಾಗಿರ್ಬೋದು, ಜಗಳ ಆಗದೇ ಇರೋ ರೀತಿಲಿ, ಹಾಗೆ ಸಂಬಂಧಗಳಲ್ಲಿ ಹೊಂದಾಣಿಕೆ, ಪ್ರೀತಿ, ಬಾಂಧವ್ಯ ಇವೆಲ್ಲವೂ ಉಂಟಾಗ್ತದೆ. ಮಕ್ಕಳಲ್ಲಿ ಪರಿವರ್ತನೆ ಸಿಗ್ತದೆ. ಒಟ್ಟಾರೆಯಾಗಿ ಆ ಗುರುವು ನಿಮಗೆ ಎಲ್ಲ ರೀತಿಲೂ ಒಂದು ಬಲವನ್ನು ತಂದುಕೊಡ್ತಾರೆ. ಒಂದು ಪರಿವರ್ತನೆ ನೀಡುವ ಮೂಲಕ, ಒಂದು ಸಂದೇಶದ ಮೂಲಕ ನಿಮಗೆ ಕೆಲವು ಅರಿವುಗಳನ್ನು ಮೂಡಿಸ್ತಾರೆ. ನೀನು ಎಲ್ಲಿ ತಪ್ಪು ಮಾಡಿದೀಯಾ, ಯಾವುದನ್ನು ಸರಿಪಡಿಸ್ಕೊಳ್ಬೇಕು, ಯಾವ ಕರ್ಮವನ್ನು ಈ ಸಮಯದಲ್ಲಿ ಮಾಡಬೇಕು. ಒಟ್ಟಾರೆಯಾಗಿ ಆ ಗುರುವಿನ ಶರಣದಲ್ಲಿ ನಾವು ಇದ್ದೀವಿ ಅಂದರೆ ಹಂತ ಹಂತವಾಗಿ ನಮಗೆ ಪರಿವರ್ತನೆ ಸಿಗ್ತಾ ಹೋಗುತ್ತೆ. ಒಂದು ಆಧ್ಯಾತ್ಮಿಕ ಮಾರ್ಗದಲ್ಲಿ ಸಾಗೋದ್ರ ಜೊತೆಗೆ ಕರ್ಮಗಳನ್ನು ಕಳ್ಕೊಳ್ಳೋಕ್ಕೂ ನಮಗೆ ದಾರಿ ತೋರಿಸ್ತಾರೆ. ಹಾಗೆ ಮುಂದೆ ನಾವು ಯಾವೆಲ್ಲ ರೀತಿಲಿ ಒಂದು ಜೀವನದಲ್ಲಿ ಪರಿವರ್ತನೆ ಹೊಂದಬೇಕು, ನೆಮ್ಮದಿ ಬೇಕು, ಸುಖ ಬೇಕು, ಶಾಂತಿ ಬೇಕು ಅಂತೇಳಿ ಬಯಸ್ತೀವಿ. ಹಣ ಇದ್ದ ಮಾತ್ರಕ್ಕೆ ಎಲ್ಲದೂ ನಮಗೆ ಸಿಗೋದಿಲ್ಲ. ಹಣ ಇರುತ್ತೆ, ಆದರೆ ಆರೋಗ್ಯನೇ ಸರಿ ಇರೋದಿಲ್ಲ ಅಲ್ವಾ? ಅಂದರೆ ಎಲ್ಲ ರೀತಿಯ ಸೌಕರ್ಯ ಇದೆ, ಅದನ್ನು ಭೋಗಿಸುವ ಭಾಗ್ಯವೇ ಇಲ್ಲ ಅಂದಮೇಲೆ ಮತ್ತಲ್ಲಿಗೆ ಕರ್ಮ ನಮ್ಮನ್ನು ಕಾಡದೆ ಇನ್ನೇನಾಗಿರುತ್ತೆ ಹೇಳ್ರಿ? ಕರ್ಮನೇ ಕಾಡ್ತಾ ಇರತ್ತೆ. ಹಾಗಾಗಿ ನಾವು ಇರೋ ಜೀವನದಲ್ಲಿ ನಾವೆಲ್ಲ ರೀತಿಯಲ್ಲೂ ಒಂದು ಸಂತೃಪ್ತಿಯಾಗಿ ಸರಳವಾಗಿ ಒಂದು ಜೀವನವನ್ನು ಭೋಗಿಸುವಂಥ ಒಂದು ಒಳ್ಳೆಯ ಕರ್ಮವನ್ನು ನಾವು ಅನುಭವಿಸ್ಬೇಕು ಅಂದರೆ ನಮ್ಮಿಂದ ಕೂಡ ಒಂದು ಒಳ್ಳೆಯದು ಆಗಲೇಬೇಕು. ಈ ಜಗತ್ತಿಗೆ ಕೊಡುಗೆಯಾಗಿ ನಾವು ನೀಡಲೇಬೇಕು. ಜಗತ್ತನ್ನು ಸುಧಾರಿಸೋಕ್ಕಾಗಲಿಲ್ಲದ್ರೂ ಪರವಾಗಿಲ್ಲ, ನಮ್ಮನ್ನು ನಾವು ಮೊದಲು ಸುಧಾರಿಸ್ಕೊಳ್ಳುವ ಕೆಲಸವನ್ನು ನಾವು ಮಾಡಿದಾಗ ಖಂಡಿತವಾಗಿ ಅಂದರೆ ನಮ್ಮ ಕರ್ಮಗಳ ಉದ್ದೇಶ ಒಳಿತಿನಿಂದ ಕೂಡ್ತಾ ಹೋದಷ್ಟು ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಬದಲಾವಣೆಗಳಾಗಿರ್ಬೋದು, ಸುಧಾರಣೆಗಳಾಗಿರ್ಬೋದು, ಖಂಡಿತವಾಗಿ ನಮ್ಮ ಜೀವನದಲ್ಲಿ ಒಂದು ಬೆಳಕಿನ ರೂಪದಲ್ಲಿ, ಸಮಾಧಾನದ ರೂಪದಲ್ಲಿ, ಒಂದು ಒಳ್ಳೆಯ ಒಂದು ಪರಿವರ್ತನೆಯ ರೂಪದಲ್ಲಿ ನಾವು ತುಂಬಿಸ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಎಲ್ಲವನ್ನ ಹಣ ಕೊಟ್ಟೇ ಕೊಂಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಪ್ರೀತಿಯಾಗಿರ್ಬೋದು, ಒಂದು ಒಳ್ಳೆಯ ಸಂಬಂಧದಲ್ಲಿ ಪರಿವರ್ತನೆ ಆಗಿರ್ಬೋದು, ಸುಖ ಆಗಿರ್ಬೋದು, ಮನಸ್ಸಿಗೆ ನೆಮ್ಮದಿ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಇವೆಲ್ಲವೂ ಹಣದಿಂದ ನಮಗೆ ಸಿಗೋದಿಲ್ಲ. ಇವೆಲ್ಲವೂ ಮೊದಲು ನಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ಸಿಗುವ ಫಲವಾಗಿದ್ದಾವೆ. ಹಾಗಾಗಿ ಇಲ್ಲಿ ನಾವೊಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಹಣ ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಭಾವನಾತ್ಮಕವಾಗಿ ನಾವೊಂದು ಪರಿಸ್ಥಿತಿಗೆ ಸ್ಪಂದಿಸಿದರೆ, ಹಾಗೆ ಶರಣಾದರೆ, ಗುರುವಿನ ಶರಣದಲ್ಲಿ ದೈವದ ಮೊರೆ ಹೋದರೆ ನಮಗೆ ಹಂತ ಹಂತವಾಗಿ ಪರಿವರ್ತನೆಗಳು ಸಿಗ್ತಾ ಹೋಗ್ತವೆ. ಹಾಗಾಗಿ ಈ ಗುರುಪುಷ್ಯಾಮೃತ ಯೋಗದಲ್ಲಿ ಅಂದರೆ ಇದು ಚಾತುರ್ಮಾಸದಲ್ಲಿ ಬಂದಿದೆ, ಅದು ಇನ್ನೂ ವಿಶೇಷ. ಹಾಗೆ ಗುರುವಿನ ಒಂದು ಪುಷ್ಯಾಮೃತ ಯೋಗದಲ್ಲಿ ಇದು ಬಂದಿರೋದ್ರಿಂದ ಈ ಸಮಯ ಒಂದು ಅತ್ಯುನ್ನತವಾದ ಒಂದು ಕರ್ಮಗಳಿಂದ ಹೊರಗೆ ಬರಲಿಕ್ಕೆ ನಮಗೆ ದಾರಿ ಮಾಡಿಕೊಡುವ ಸುಸಮಯ ಆಗಿದೆ. ಹಾಗೆ ನಾವು ಏನಾದರೂ ಪಡ್ಕೊಳ್ಳೋಕ್ಕೆ ಹಂಬಲಿಸ್ತಾ ಇದ್ದೀವಿ, ಚೇತರಿಸ್ಕೊಳ್ಳೋಕ್ಕೆ ಹಂಬಲಿಸ್ತಾ ಇದ್ದೀವಿ, ಒಂದು ಹೊಸ ದಾರಿಯನ್ನು ಕಂಡುಕೊಳ್ಳೋಕ್ಕೆ ಹಂಬಲಿಸ್ತಾ ಇದ್ದೀವಿ, ಹಾಗೆ ಒಂದು ಹೊಸ ವ್ಯವಹಾರ ಆಗಿರ್ಬೋದು, ಪರಿವರ್ತನೆ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಸಂತಾನ ಆಗಿರ್ಬೋದು, ವಿವಾಹ ಆಗಿರ್ಬೋದು, ಈ ರೀತಿ ಎಲ್ಲ ವಿಚಾರಗಳಲ್ಲೂ ನಮಗೊಂದು ಪರಿವರ್ತನೆ ಬೇಕು. ಮನುಷ್ಯ ಅಂದಮೇಲೆ ಆಸೆಗಳು ಇದ್ದೇ ಇರ್ತಾವಲ್ವ. ಆ ಆಸೆಗಳನ್ನು ಪೂರೈಸ್ಕೊಳ್ಳೋಕ್ಕೆ ನಾವು ಬರೀ ಹೋರಾಟ ಮಾಡಿದರೆ ಅಲ್ಲ, ಪರಿಶ್ರಮನೂ ಪಡಬೇಕು, ಹಾಗೆ ಸಮರ್ಪಣಾ ಭಾವನೂ ಇರಬೇಕು. ಅದಕ್ಕೆ ತಕ್ಕ ಹಾಗೆ ಕರ್ಮಗಳ ಒಳ್ಳೆಯ ಉದ್ದೇಶ ಕೂಡ ನಮ್ಮನ್ನು ಆ ದಡವನ್ನು ಸೇರಿಸುತ್ತೆ ಸ್ನೇಹಿತರೆ. ಹಾಗಾಗಿ ಈ ಗುರುಪುಷ್ಯಾಮೃತ ಯೋಗದಲ್ಲಿ ನಾನು ಇಷ್ಟು ಪರಿಹಾರಗಳನ್ನು ತಿಳಿಸಿದ್ದೀನಿ. ಅದರಲ್ಲಿ ನಿಮಗೆ ಯಾವೆಲ್ಲ ಪರಿಹಾರಗಳನ್ನು ಮಾಡ್ಕೊಳ್ಳೋಕ್ಕಾಗುತ್ತೋ ಆ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಆದರೆ ಈ ದಿನ ಗುರು ಹಿರಿಯರಿಗೆ ನಿಮ್ಮ ಕೈಲಾದರೆ ಏನಾದರೂ ಒಂದು ಸೇವೆಯನ್ನು ಮಾಡಿ. ಒಂದು ಅಂದರೆ ವೃದ್ಧಾಶ್ರಮ ಇರ್ಬೋದು, ಇಲ್ಲ ಯಾವುದೋ ಒಂದು ನಿಸ್ಸಹಾಯಕರು ವೃದ್ಧರು ದೇವಸ್ಥಾನದ ಎದುರುಗಡೆ ಭಿಕ್ಷೆ ಬೇಡ್ತಾರೆ, ಅವರಿಗೆ ನಿಮ್ಮ ಕೈಲಾದರೆ ಹಣ್ಣು ಕೊಟ್ಟು ಬರ್ರಿ, ಬಟ್ಟೆ ಕೊಡಲಿಕ್ಕಾದರೆ ಬಟ್ಟೆ ಕೊಡ್ರಿ, ಚಪ್ಪಲಿ ಕೊಡೋಕ್ಕಾದರೆ ಚಪ್ಪಲಿ ಕೊಡಿಸ್ರಿ, ಛತ್ರಿ, ಈ ರೀತಿಯಾದ ವಸ್ತುಗಳನ್ನು ಕೊಡಲಿಕ್ಕಾದರೆ ಕೊಡಿಸ್ರಿ. ಯಾಕಂದರೆ ಒಂದೊಂದು ಸಾರಿ ಏನಾಗುತ್ತೆ ಗೊತ್ತಾ, ನಾವು ಹಣವನ್ನು ಎಲ್ಲೋ ವ್ಯಯಿಸ್ತೀವಿ. ಅಂದರೆ ಅನವಶ್ಯಕವಾಗಿ ತಿಂಗಳಿಗೆ 2 ಜೊತೆ ಚಪ್ಪಲಿನೋ, 2 ಜೊತೆ ಬಟ್ಟೆನೋ, 3 ಜೊತೆ ಬಟ್ಟೆನೋ ತೊಗೊಳ್ತೀವಲ್ವ ನಮಗೋಸ್ಕರ. ಆದರೆ ಈ ದಿನ ನೀವು ಒಬ್ಬರು ನಿಸ್ಸಹಾಯಕರಿಗೆ, ಒಬ್ಬರು ಹಿರಿಯ ಜೀವಗಳಿಗೆ ಇದು ದಾನ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಅನೇಕ ರೀತಿಯ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ತೀರ. ಹಾಗೆ ಅವರ ಮನಸ್ಸಿಗೆ ಒಂದು ಶಾಂತಿ ಸಿಗುತ್ತೆ. ಹಾಗೆ ನೀವು ಕೊಟ್ಟ ಉಡುಗೊರೆಯಿಂದ ಅವರಿಗೆ ಪ್ರಸನ್ನತೆ ಮೂಡುತ್ತೆ, ನಗು ಮೂಡುತ್ತೆ, ಅವರು ಅದನ್ನು ಹೊತ್ಕೊಳ್ತಾರೆ, ಹಾಸ್ಕೊಳ್ತಾರೆ, ಹಾಕ್ಕೊಳ್ತಾರೆ ಚಪ್ಪಲಿನ ಅಂದಾಗ ಅದರಿಂದ ನಿಮಗೊಂದು ತುಂಬಾ ಒಂದು ಒಳ್ಳೆಯ ಫೀಲ್ ಬರುತ್ತೆ. ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಭರವಸೆ ಮೂಡುತ್ತೆ, ಮುಂದೆ ಹೋಗಲಿಕ್ಕೆ ಅನೇಕ ರೀತಿಯ ದಾರಿಗಳು ತಾನಾಗಿ ತೆರೆದುಕೊಳ್ಳುವಂಥ ಕರ್ಮವನ್ನು ನಿಮ್ಮ ಜೊತೆ ಜೋಡಣೆ ಮಾಡುತ್ತೆ ಆ ಕರ್ಮ. ಹಾಗಾಗಿ ಈ ರೀತಿಯ ಕೆಲವು ಪರಿವರ್ತನೆಗಳನ್ನು ಈ ದಿನ ಮಾಡ್ಕೊಳ್ಳಿ. ಹಾಗೆ ಕೈಲಾದರೆ ಪ್ರಾಣಿ ಪಕ್ಷಿಗಳಿಗೆ ನಾನು ಯಾವಾಗಲೂ ಎಂದಿನಂತೆ ಹೇಳ್ತೀನಿ, ಆ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಯಾಕಂದರೆ ನಾವು ಅಂದ್ಕೊಳ್ಬೋದು, ಒಂದು ಇರುವೆಗೆ ಕೊಡುವ ಒಂದು ಕಾಳು ಸಕ್ಕರೆ ಇದೆಯಲ್ಲ, ಅದು ನಮ್ಮ ಜೀವನದಲ್ಲಿ ಅನೇಕ ರೀತಿಯ ದೋಷಗಳನ್ನು ನಿವಾರಣೆ ಮಾಡುತ್ತೆ, ಪರಿವರ್ತನೆ ತರುತ್ತೆ. ಹಾಗಾಗಿ ಅದಕ್ಕೆ ತಕ್ಕ ತಕ್ಕ ಹಾಗೆ ಸಮಯ ಸಿಗುತ್ತಲ್ಲ, ಕೂಡು ಬರುತ್ತೆ, ಸಂದೇಶಗಳ ಮೂಲಕ ನಮಗೊಂದು ಮೆಸೇಜ್ ಸಿಗುತ್ತೆ ಅಂದರೆ ಅದು ನಮ್ಮನ್ನು ಎಲ್ಲೋ ಒಂದು ರೀತಿಲಿ ಹೀಲ್ ಮಾಡುತ್ತೆ, ಮುಂದೆ ಹೋಗಲಿಕ್ಕೆ ದಾರಿ ತೋರಿಸ್ಕೊಡುತ್ತೆ ಅನ್ನೋ ರೀತಿಲಿ ನಾವು ಪರಿವರ್ತನೆಯನ್ನು ಕಂಡುಕೊಳ್ಬೇಕಾಗತ್ತೆ. ಹಾಗಾಗಿ ಈ ಸಮಯ ಪಿತೃಪಕ್ಷದ ಸಮಯ ಆಗಿರೋದ್ರಿಂದ, ಚಾತುರ್ಮಾಸ ಆಗಿರೋದ್ರಿಂದ, ಈ ಸಮಯದಲ್ಲಿ ಗುರುಪುಷ್ಯಾಮೃತ ಯೋಗ ಸಿಕ್ಕಿರೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಅನೇಕ ರೀತಿಯ ಪರಿವರ್ತನೆಗಳಿಂದ ಪರಿಹಾರವನ್ನು ಕಂಡುಕೊಳ್ಳೋಕ್ಕೆ ದಾರಿ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಗುರುವೇ ನಿಮಗೆ ಒಂದು ದಾರಿ ತೋರಿಸ್ತಾ ಇದ್ದಾರೆ ಅನ್ನುವ ಒಂದು ದೃಢವಾದ ವಿಶ್ವಾಸದೊಂದಿಗೆ ಪರಿವರ್ತನೆಯನ್ನು ಕಂಡುಕೊಳ್ಳಿ. ಹಾಗೆ ಯಾವುದೋ ಒಂದು ವಿಚಾರದಲ್ಲಿ, ಆಸ್ತಿಯ ವಿಚಾರದಲ್ಲಾಗಿರ್ಬೋದು, ಒಂದು ಬಹಳ ಒಂದು ನಿಲುಗಡೆಯನ್ನು ಅನುಭವಿಸ್ತಾ ಇದ್ದೀರಾ ಅಂದರೆ ಒಂದು ಎಷ್ಟೇ ಪ್ರಯತ್ನ ಪಟ್ಟರೂ ಅದರಿಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ ಅನ್ನೋ ರೀತಿಲಿ ನೀವು ಒದ್ದಾಡ್ತಾ ಇದ್ದೀರಿ ಅಂದರೆ ಖಂಡಿತವಾಗಿ ಇದರಲ್ಲಿ ಯಾವುದಾದ್ರೂ ಒಂದು ಸೇವೆಯನ್ನು ನಿಷ್ಠೆಯಿಂದ, ಭಕ್ತಿಯಿಂದ, ಸಮರ್ಪಣಾ ಭಾವದಿಂದ, ನಿಷ್ಕಲ್ಮಶ ಭಾವದ ಶುದ್ಧತೆಯೊಂದಿಗೆ ಮಾಡ್ಕೊಳ್ಳಿ. ಗುರುವಿಗೆ ಸಮರ್ಪಣೆ ಮಾಡಿ, ಗುರುವೇ ನಾನು ನಿಮ್ಮ ಸೇವೆಯನ್ನು ಮಾಡಿದ್ದೀನಿ, ನಿಮ್ಮ ಉಪದೇಶಗಳಲ್ಲಿ ನಂಬಿಕೆ ಇಟ್ಟು ಪರಿವರ್ತನೆಯನ್ನು ತಂದುಕೊಂಡು ಒಳ್ಳೆಯ ಉದ್ದೇಶದ ಕರ್ಮವನ್ನು ಹೊಂದಿ, ಹಿಂದೆ ಏನು ಮಾಡಿದ್ನೋ ಅದು ನನಗೆ ಗೊತ್ತಿಲ್ಲ, ಈ ಸಮಯದಲ್ಲಿ ನಾನು ಪರಿವರ್ತನೆ ಆಗಿದ್ದೀನಿ, ನನ್ನ ಪಶ್ಚಾತ್ತಾಪ ಕೂಡ ಪಟ್ಟಿದ್ದೀನಿ, ನಿಮ್ಮ ಪಾದಗಳಲ್ಲಿ ಅದನ್ನು ಶರಣಾಗಿಸಿದ್ದೀನಿ. ಹಾಗಾಗಿ ಈ ಸಮಯದಲ್ಲಿ ನಾನು ನನ್ನಿಂದಾದ ಒಂದು ಒಳ್ಳೆಯ ಸೇವೆಗಳನ್ನು ಮಾಡ್ತಾಯಿದ್ದೀನಿ. ಈ ಸೇವೆಗಳನ್ನು ನಿಮ್ಮ ಪಾದಗಳಲ್ಲಿ ಸಮರ್ಪಣೆ ಮಾಡ್ಕೊಳ್ಳಿ. ಹಾಗೆ ನಮ್ಮ ಪೂರ್ವಜರಿಗೆ ಶಾಂತಿ, ನೆಮ್ಮದಿ, ಹಾಗೆ ಮುಂದೆ ಹೋಗಲಿಕ್ಕೆ ದಾರಿ ಮಾಡಿಕೊಡಿ. ಹಾಗೆ ಅವರೇ ನಮ್ಮ ಮಕ್ಕಳ ಹೊಟ್ಟೆಯಲ್ಲಾಗಿರ್ಬೋದು ನಮಗೆ ಈ ರೀತಿ ಮತ್ತೆ ಮರಳಿ ಹುಟ್ಟುವಂತೆ ಒಂದು ದಾರಿಯನ್ನು ಮಾಡಿಕೊಡಿ ಅಂತ ಹೇಳಿ ನೀವು ಕೇಳ್ಕೊಂಡಾಗ ಗುರುವು ಖಂಡಿತವಾಗಿ ಅದನ್ನು ಸಾಧ್ಯ ಮಾಡಿಕೊಡುವಂಥ ಶಕ್ತಿಯನ್ನು ಹೊಂದಿದ್ದಾರೆ. ಯಾಕಂದರೆ ಗುರು ಶಕ್ತಿಯನ್ನು ಅರಿಯರು ಯಾರೂ ಇಲ್ಲ, ದೇವಾನು ದೇವತೆಗಳು ಕೂಡ ಗುರುವಿನ ಶಕ್ತಿಯನ್ನು ಅರ್ತಿದ್ದಾರೆ. ಹಾಗಾಗಿ ದೇವಾನು ದೇವತೆಗಳು ಕೂಡ ಗುರುವಿನಿಂದ ಶಿಕ್ಷಣವನ್ನು ಪಡೆದ ಉದಾಹರಣೆಗಳನ್ನು ನಾನು ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ ಸ್ನೇಹಿತರೆ. ಹಾಗಾಗಿ ಈ ರೀತಿ ಪರಿವರ್ತನೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ಅದ್ಭುತವಾದ ಒಂದು ಸುಯೋಗವನ್ನು ಈ ಗುರುಪುಷ್ಯಾಮೃತ ಯೋಗ ತಂದಿದೆ. ಅಂದರೆ ಕರ್ಮಗಳನ್ನು ಕೂಡ ಕಳ್ಕೊಳ್ಳೋಕೆ ದಾರಿ ಮಾಡಿಕೊಡುತ್ತೆ. ಹಾಗೆ ನಮ್ಮ ಪುಣ್ಯದ ಜೊತೆಗೆ ನಾವು ನಮ್ಮ ಪೂರ್ವಜರ ಪುಣ್ಯವನ್ನು ವೃದ್ಧಿ ಮಾಡಿಕೊಟ್ಟು ಅವರು ಮುಂದೆ ಹೋಗಲಿಕ್ಕೆ ದಾರಿಯನ್ನು ಮಾಡ್ಕೊಳ್ಳೋಕ್ಕೂ ಕೂಡ ಈ ಗುರುಪುಷ್ಯಾಮೃತ ಯೋಗ ದಾರಿ ಮಾಡಿಕೊಟ್ಟಿದೆ. ಹಾಗಾಗಿ ಈ ಸುಯೋಗವನ್ನು ಕೈಯಿಂದ ಜಾರದಂತೆ ನೋಡ್ಕೊಳ್ಳಿ. ನಿಮ್ಮ ಯಾವುದೇ ಇಚ್ಛೆ ಇರಲಿ ಅದನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಪೂರ್ವಜರಲ್ಲೂ ಕೂಡ ನಾವು ಮಾಡಿದ ತಪ್ಪುಗಳಿಗೆ ಕ್ಷಮೆ ಇರಲಿ ಅಂಥೇಳಿ ಒಂದು ಕ್ಷಮೆಯನ್ನು ಯಾಚಿಸಿ, ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ, ನಮ್ಮ ಕುಟುಂಬದ ಮೇಲಿರಲಿ ಅಂತೇಳಿ ಅವರಲ್ಲಿ ಪ್ರಾರ್ಥನೆಯನ್ನು ಮಾಡಿ. ಹಾಗೆ ಈ ದಿನ ದ್ವಾದಶಿ ಕೂಡ ಇರೋದ್ರಿಂದ ಈ ದಿನವನ್ನು ಅವರಿಗೆ ಸಮರ್ಪಣೆ ಮಾಡಿ ಅವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನೀವು ಮಾಡಿದ ಎಲ್ಲ ರೀತಿಯ ಸೇವೆಗಳು ಈ ದಿನ ನೀವೇನು ಅವರಿಗೋಸ್ಕರ ಮಾಡ್ತೀರೋ ಖಂಡಿತವಾಗಿಯೂ ಗುರುವು ಅದರಲ್ಲಿ ಒಂದು ಬದಲಾವಣೆಯನ್ನು ತಂದುಕೊಡ್ತಾರೆ. ಅವರಿಗೆ ಅದು ಹೋಗಿ ಸೇರುವ ಹಾಗೆ ಮಾಡಿ ಅವರ ಆಶೀರ್ವಾದ ನಿಮಗೆ ಸಿಗುತ್ತೆ, ಅವರಿಗೂ ಕೂಡ ಮುಕ್ತಿ ಸಿಗುತ್ತೆ, ಮೋಕ್ಷ ಸಿಗುತ್ತೆ, ಹಾಗೆ ಪುನರ್ಜನ್ಮ ಕೂಡ ಸಿಗುತ್ತೆ. ಮತ್ತು ಈಗ ಯಾರೆಲ್ಲ ಒಂದು ತಾಯ್ತನದ ಸುಖಕ್ಕಾಗಿ ಹಂಬಲಿಸ್ತಿದಾರೋ ಅವರೇ ಮಕ್ಕಳಾಗಿ ನಿಮ್ಮ ಹೊಟ್ಟೆಯಲ್ಲಿ ಮತ್ತೆ ಹುಟ್ಟಿ ಬರ್ತಾರೆ. ಹಾಗಾಗಿ ನಾವು ನಮ್ಮ ಗುರು ಹಿರಿಯರಿಗಾಗಿರ್ಬೋದು, ತಂದೆ ತಾಯಿಗಳಿಗಾಗಿರ್ಬೋದು, ನಾವು ಯಾವತ್ತಿಗೂ ಕೂಡ ನೋವು ಕೊಡಬಾರ್ದು. ಯಾಕಂದರೆ ನಾವು ಅಂದ್ಕೊಳ್ಬೋದು ಅವರು ಕೇವಲ ನಮಗೆ ಜನ್ಮಕ್ಕೆ ಕಾರಣರಾಗಿದ್ದಾರೆ, ಮುಂದೆಲ್ಲ ನಾವೇ ಮಾಡ್ಕೊಳ್ತೀವಿ ಅಂತ ಅಲ್ಲ. ಅವರು ನಮಗೆ ಈಗ ಜನ್ಮಕ್ಕೆ ಕಾರಣರಾಗಿರ್ಬೋದು, ಅವರ ಮುಂದೆ ಮತ್ತೆ ಅವರು ನಮ್ಮ ಮಕ್ಕಳಾಗೂ ಜನಿಸ್ಬೋದು. ಆ ರೀತಿ ಕರ್ಮ ಅನ್ನೋದಿರತ್ತೆ ಸ್ನೇಹಿತರೆ. ಹಾಗಾಗಿ ನಂಬಿಕೆ ಇಡಿ, ಅದರ ಆಧಾರದ ಮೇಲೆ ಪರಿವರ್ತನೆಗಳನ್ನು ತಂದ್ಕೊಳ್ಳಿ. ಗುರುಪುಷ್ಯಾಮೃತ ಯೋಗ ಅಂದರೆ ಯಾವಾಗಲೂ ಖರೀದಿ ಮಾಡಬೇಕು, ಬಂಗಾರ ಖರೀದಿ ಮಾಡಿದರೆ ಒಳ್ಳೆಯದು, ಹಾಗೆ ಸಂಪತ್ತನ್ನು ಖರೀದಿ ಮಾಡಿದರೆ ಒಳ್ಳೆಯದು, ಆಸ್ತಿ ಖರೀದಿ ಮಾಡಿದರೆ, ಭೂಮಿ ಖರೀದಿ ಮಾಡಿದರೆ, ಕಾರ್ ಖರೀದಿ ಮಾಡಿದರೆ, ಈ ರೀತಿಯೆಲ್ಲ ಇರುತ್ತೆ. ಇಲ್ಲ ಅಂತಲ್ಲ, ಅದು ತುಂಬ ಶುಭನೇ, ಅದು ತಪ್ಪಲ್ಲ. ಆದರೆ ಈ ದಿನ ನಾವು ನಮ್ಮ ಒಂದು ಒಳ್ಳೆಯ ಉದ್ದೇಶದೊಂದಿಗೆ ಸಂಪರ್ಕ ಹೊಂದಿದಾಗ, ನಾವು ಯಾರಿಗಾದರೂ ಈ ದಿನದ ಒಂದು ಸಮರ್ಪಣೆಯನ್ನು ಸೇವೆಯ ಮೂಲಕ ಮಾಡಿದಾಗ ಅದು ಇನ್ನೂ ಅತ್ಯಧಿಕವಾದ ಸುಖ, ಶಾಂತಿ, ನೆಮ್ಮದಿಯನ್ನು ತಂದುಕೊಡುತ್ತೆ. ಅಂದರೆ ಯಾರೂ ತಂದುಕೊಡದ ಭಾಗ್ಯವನ್ನು ಈ ರೀತಿಯ ಒಂದು ಕರ್ಮಗಳ ಉದ್ದೇಶ ನಿಮಗೆ ತಂದುಕೊಡುತ್ತೆ. ಹಾಗಾಗಿ ಅದರ ಮೇಲೆ ನಂಬಿಕೆ ಇಡಿ. ಹಾಗೆ ಇವತ್ತಿನ ದಿನ ನೀವು ಯಾವುದಾದ್ರೂ ಒಂದು ಪೂಜಾ ಸಾಮಗ್ರಿಗಳನ್ನು ಖರೀದಿ ಮಾಡ್ಬೋದು, ಇಲ್ಲ ಅಂತಲ್ಲ. ಹಾಗೆ ನಿಮ್ಮ ಪಿತೃಗಳ ಕಾರ್ಯವನ್ನು ಕೂಡ ಈ ದಿನ ಮಾಡೋದ್ರಿಂದ ಅದು ಕೂಡ ಶ್ರೇಷ್ಠವಾದ ಫಲವನ್ನು ತಂದುಕೊಡುತ್ತೆ. ಹಾಗೆ ನಿಮ್ಮ ಮನೇಲಿ ಯಾವುದಾದ್ರೂ ಪ್ರಾಣಿ ಪಕ್ಷಿ ನೀವು ಪ್ರೀತಿಯಿಂದ ಸಾಕಿರೋದು ಸತ್ತು ಹೋಗಿದ್ರೆ, ಅದರ ನೋವು ನಿಮಗೆ ಕಾಡ್ತಾ ಇದ್ದರೆ ಆ ಪ್ರಾಣಿಗಳಿಗೂ ಕೂಡ, ಆ ಪ್ರಾಣಿಗಳ ಆತ್ಮಕ್ಕೂ ಕೂಡ ಶಾಂತಿ ಸಿಗಲಿ ಅಂತೇಳಿ ನೀವು ಈ ದಿನ ಅವುಗಳಿಗೋಸ್ಕರನೂ ಪ್ರಾರ್ಥನೆ ಮಾಡಿಕೊಂಡ್ರೆ ಖಂಡಿತವಾಗಿ ಒಳ್ಳೆಯದಾಗತ್ತೆ ಸ್ನೇಹಿತರೆ. ನಾನು ಹಾಗಾಗಿ ಗುರುಪುಷ್ಯಾಮೃತ ಯೋಗ ಅಂದರೆ ಖರೀದಿಯ ಬಗ್ಗೆ ಅಷ್ಟೇ ಹೇಳಿಲ್ಲ, ಶುಭ ಗಳಿಗೆಗಳ ಅಷ್ಟೇ ಹೇಳಿಲ್ಲ. ಅಂದರೆ ಎಲ್ಲದೂ ಒಳ್ಳೆಯದೇ ಇಲ್ಲ, ಆದರೆ ಅದಕ್ಕಿಂತ ವಿಶೇಷವಾದದ್ದು ಇವತ್ತಿನ ದಿನ ಒಂದು ಋಣವನ್ನು ಕಳ್ಕೊಳ್ಳೋದು, ಹಾಗೆ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೂ ಕೂಡ ದಾರಿ ಮಾಡಿಕೊಡುತ್ತೆ ಅನ್ನೋದನ್ನು ಕೂಡ ನಾನಿಲ್ಲಿ ಸಂಕ್ಷಿಪ್ತವಾಗಿ ವಿವರಣೆಯಾಗಿ ನಿಮಗೆ ತಿಳಿಸಿದ್ದೀನಿ, ಸಾರವಾಗಿ ಬಿಡಿ ಬಿಡಿಯಾಗಿ. ಹಾಗೆ ನನ್ನ ಇನ್ನೊಂದು ಚಾನಲ್ ಆದ ಕುಕ್ ವಿತ್ ಸಾಯಿ ಕೀರ್ತಿ ಯೂಟ್ಯೂಬ್ ಚಾನಲಲ್ಲಿ ಏಕಾದಶಿಯ ವಿವರಣೆಯನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಹೋಗಿ ಆ ವಿಡಿಯೋನ ನೋಡಿ. ಅದರಲ್ಲೂ ಕೂಡ ನಾನು ಅನೇಕ ರೀತಿಯ ಒಂದು ವಿಚಾರಗಳನ್ನು ನಿಮಗೆ ತಿಳಿಸಿದ್ದೀನಿ. ಏಕಾದಶಿಯ ಬಗ್ಗೆ ಇರುವ ಗೊಂದಲಗಳನ್ನು ಅದರಲ್ಲಿ ಪರಿಹಾರವಾಗುವಂತೆ ಕೆಲವು ಸೂಚನೆಗಳನ್ನು ಕೂಡ ಕೊಟ್ಟಿದ್ದೀನಿ. ಇಷ್ಟ ಇದ್ದವರು ಖಂಡಿತವಾಗಿಯೂ ಆ ಚಾನಲನ್ನು ಕೂಡ ಹೋಗಿ ವಿಸಿಟ್ ಮಾಡಿ ನೋಡಿ.
ಹಾಗೆ ನನ್ನ ಕುಕ್ ವಿತ್ ಸಾಯಿ ಕೀರ್ತಿ ಚಾನಲಲ್ಲಿ ಕೂಡ ನಾನು ಲಾಗ್ಗಳನ್ನು ಹಾಕಿದ್ದೀನಿ. ಅದರಲ್ಲಿ ನಿಮ್ಗೆ ಏನಾದರೂ ಉಪಯುಕ್ತ ಮಾಹಿತಿ ಸಿಗತ್ತೆ, ಕಷಾಯಗಳನ್ನು ತೋರಿಸಿದ್ದೀನಿ, ಹಾಗೆ ಕೆಲವು ವಿಚಾರಗಳನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಆ ಚಾನಲಲ್ಲಿ ನೀಡಿರುವ ಮಾಹಿತಿ ಕೂಡ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯ ಒಂದು ಪ್ರೇರಣೆ ನೀಡುತ್ತೆ ಅನ್ನೋದು ನಿಮ್ಮಲ್ಲಿ ನಂಬಿಕೆಯಾಗಿದ್ದರೆ ಖಂಡಿತವಾಗಿಯೂ ಆ ಚಾನಲನ್ನು ಕೂಡ ನೋಡಿ, ಪ್ರೋತ್ಸಾಹ ನೀಡಿ. ನಿಮಗೆ ಯಾವೆಲ್ಲ ರೀತಿಯ ಲಾಗ್ಗಳು ಬೇಕು, ಯಾವ ರೀತಿಯಲ್ಲಿ ಒಂದು ಪರಿವರ್ತನೆಯ ಒಂದು ಏನಾದರೂ ಒಂದು ಆರೋಗ್ಯದ ವಿಚಾರದಲ್ಲಿ ಏನಾದರೂ ಒಂದು ಮೆಸೇಜ್ಗಳು ಬೇಕು ಅಂದರೆ, ಹಾಗೆ ದೇವಸ್ಥಾನಗಳ ಒಂದು ಪರಿಚಯ ಮಾಡಿಸ್ಬೇಕು ಅಂತ ಇದ್ದೀನಿ ಕೆಲವು ದೇವಸ್ಥಾನಗಳದ್ದು, ಅದು ಕೂಡ ನಿಮ್ಗೆ ಏನಾದರೂ ಮಾಹಿತಿ ಒಳ್ಳೆಯದು ಅಂತೇಳಿ ಅನಿಸಿದರೆ ಖಂಡಿತವಾಗಿಯೂ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಕುಕ್ ವಿತ್ ಸಾಯಿ ಕೀರ್ತಿ ಯೂಟ್ಯೂಬ್ ಚಾನಲಲ್ಲ ಕೂಡ ಪ್ರೋತ್ಸಾಹ ಮಾಡಿ ನೋಡಿ. ನಿಮಗೆ ಈ ಮಾಹಿತಿ ಇಷ್ಟವಾಗಿದೆ ಅಂದರೆ, ಯಾರಿಗಾದರೂ ಇದರಿಂದ ಉಪಯೋಗ ಆಗತ್ತೆ ಅಂತೇಳಿ ನಿಮಗೆ ಅನಿಸಿದರೆ ಶೇರ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.